ಹೆಬ್ಬಗೋಡಿ ನಗರಸಭೆ ವ್ಯಾಪ್ತಿಯ ಅಂಬೇಡ್ಕರ್ ಆರ್ಚ್ನಿಂದ ತಿರುಪಾಳ್ಯ ಸರ್ಕಲ್ವರೆಗೆ ಟಾರ್ ರಸ್ತೆ ಕಾಮಗಾರಿಗೆ ಚಾಲನೆ ನೀಡಿದ ಶಾಸಕ ಬಿ.ಶಿವಣ್ಣ. ಹೆಬ್ಬಗೋಡಿ ನಗರಸಭೆಯ ವ್ಯಾಪ್ತಿಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ಕಾರ್ಯವೈಖರಿಯ ಬಗ್ಗೆ ದೂರುಗಳು ಬಂದಿದ್ದು, ಈ ಬಗ್ಗೆ ಕೂಡಲೇ ಎಚ್ಚೆತ್ತುಕೊಳ್ಳದಿದ್ದರೆ ಕ್ರಮ ಕೈಗೊಳ್ಳಬೇಕಾಗುತ್ತೆ ಎಂದು ಶಾಸಕ ಬಿ.ಶಿವಣ್ಣ ಎಚ್ಚರಿಕೆ ನೀಡಿದ್ದಾರೆ. ತಾಲೂಕಿನ ಹೆಬ್ಬಗೋಡಿ ನಗರಸಭೆ ವತಿಯಿಂದ ಆಯೋಜಿಸಿದ್ದ ಡಾಂಬರೀಕರಣ ಕಾಮಗಾರಿ, ಎಸ್ಸಿ ಎಸ್ಟಿ ಒಬಿಸಿ ಕೋಟಾದಡಿಯಲ್ಲಿ ಫಲಾನುಭವಿಗಳಿಗೆ ಪ್ರೋತ್ಸಾಹ ಧನ, ಶಸ್ತ್ರಚಿಕಿತ್ಸೆಗೆ ಸಹಾಯಧನ, ಲ್ಯಾಪ್ಟಾಪ್, ಹೊಲಿಗೆ ಯಂತ್ರ ವಿತರಣೆ ಕಾರ್ಯಕ್ರಮಗಳಿಗೆ ಚಾಲನೆ ನೀಡಿ ಮಾತನಾಡಿದಂತಹ ಅವರು, ನಗರಸಭೆಗೆ ಜನಪ್ರತಿನಿಧಿಗಳು ಭೇಟಿ ನೀಡಿದಾಗ ಮಾತ್ರ ಸಿಬ್ಬಂದಿ ಇರ್ತಾರೆ ಎಂಬ ಆರೋಪ ಕೇಳಿಬಂದಿದೆ. ಇದರಿಂದಾಗಿ ಕಾಮಗಾರಿಗಳು ನಿಧಾನಗತಿಯಲ್ಲಿ ಸಾಗಿವೆ. ಸಿಬ್ಬಂದಿಯ ಈ ವರ್ತನೆ ಮುಂದುವರಿದರೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕಾಗುತ್ತೆ. ಅದಕ್ಕೆ ಆಸ್ಪದ ಕೊಡಬೇಡಿ ಎಂದು ಅವರು ತಿಳಿಸಿದರು. ವಿಧಾನ ಪರಿಷತ್ ಸದಸ್ಯ ಗೋಪಿನಾಥ್ ರೆಡ್ಡಿ ಮಾತನಾಡಿ, ಅಧಿಕಾರಿಗಳ ಕಾರ್ಯವೈಖರಿಯನ್ನ ಪರಿಶೀಲಿಸಿ ಸೂಕ್ತ ಮಾರ್ಗದರ್ಶನ ನೀಡೋದಕ್ಕಾಗಿಯೇ ಜನತೆ ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡ್ತಾರೆ. ಹೀಗಾಗಿ ಜನಪ್ರತಿನಿಧಿಗಳ ಜವಾಬ್ದಾರಿ ಹೆಚ್ಚಿದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಹೆಬ್ಬಗೋಡಿ ನಗರಸಭೆ ಆಯುಕ್ತ ನರಸಿಂಹಮೂರ್ತಿ, ನಗರಸಭೆ ಅಧ್ಯಕ್ಷೆ ಪ್ರಮೀಳಾ ರಾಮಚಂದ್ರ, ಉಪಾಧ್ಯಕ್ಷೆ ಸುಜಾತ ಕೆಪಿ ರಾಜು, ಸ್ಥಾಯಿ ಸಮಿತಿ ಅಧ್ಯಕ್ಷ ಮಂಜುನಾಥ್, ಮುನಿಯಲ್ಲಪ್ಪ, ಮಂಜುನಾಥ್ ರೆಡ್ಡಿ, ಜಯರಾಮ್ ಹಾಗೂ ಮುಂತಾದವರು ಹಾಜರಿದ್ದರು. ವರದಿ ನಾಗರಾಜ್ ಪದ್ಮಶಾಲಿ. ಸುದ್ದಿ ಹಾಗೂ ಜಾಹೀರಾತಿಗಾಗಿ ಸಂಪರ್ಕಿಸಿ ಒಂಬತ್ತು ಎಂಟು ನಾಲ್ಕು ನಾಲ್ಕು ಒಂಬತ್ತು ಸೊನ್ನೆ ಸೊನ್ನೆ ನಾಲ್ಕು ಎರಡು ನಾಲ್ಕು.
ನೀಡಲಾಗುತ್ತಿರುವ ವೈಯಕ್ತಿಕ ಸವಲತ್ತುಗಳ ಈ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸತಕ್ಕಂಥ ವಿಧಾನ ಪರಿಷತ್ನ ಸದಸ್ಯರು ಆತ್ಮೀಯರಾದಂಥ ಗೋಪಿನಾಥ್ ಗೋಪಿನಾಥ್ ರೆಡ್ಡಿಯವರೇ, ನಮ್ಮ ನಗರಸಭೆಯ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಗೌರವಾನ್ವಿತ ಎಲ್ಲ ಸದಸ್ಯರುಗಳೇ, ಎಲ್ಲ ಮುಖಂಡರುಗಳೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಫಲಾನುಭವಿಗಳೇ, ಇವತ್ತು ಸರ್ಕಾರದ ಈ ಸೌಲಭ್ಯಗಳು ಎಲ್ಲ ಬಡವರಿಗೂ ಕೂಡ ಇದರಿಂದ ಉಪಯೋಗ ಆಗಲಿ, ಏನು ಸರ್ಕಾರದಿಂದ ಸೌಲಭ್ಯಗಳಿಂದ ವಂಚಿತರಾಗಿರ್ತಕ್ಕಂಥವ್ರಿಗೆ ಸಹಾಯ ಆಗಲಿ ಅಂತೇಳಿ ಈ ಎಲ್ಲ ಸೌಲಭ್ಯಗಳನ್ನು ಇವತ್ತು ಕೊಡ್ತಾ ಇದ್ದಾರೆ. ಇವತ್ತು ವಿದ್ಯಾಭ್ಯಾಸ ಪ್ರೋತ್ಸಾಹ ಧನ ಸುಮಾರು ಇನ್ನೂರ ಮೂವತ್ತಾರು ವಿದ್ಯಾರ್ಥಿಗಳಿಗೆ ಪಿ ಯು ಸಿಗೆ ನಾಲ್ಕೂವರೆ ಸಾವಿರ, ಡಿಗ್ರಿಗೆ ಆರು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ. ಮತ್ತು ಮಾಸ್ಟರ್ ಡಿಗ್ರಿಗೆ ಹದಿನೈದು ಸಾವಿರ ರೂಪಾಯಿ ಸರ್ಕಾರದಿಂದ ಪ್ರೋತ್ಸಾಹಧನ ಕೊಡ್ತಾ ಇದ್ದಾರೆ. ಹಣ ಕೊಟ್ಟರೆ ಅವ್ರಿಗೆ ಅಟ್ಲೀಸ್ಟ್ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ಸರ್ಕಾರ ಈ ಒಂದು ತೀರ್ಮಾನವನ್ನು ಮಾಡಿ ಈ ವಿದ್ಯಾರ್ಥಿಗಳಿಗೆ, ಬಡವರಿಗೆ ಗುರುತಿಸಿ, ಪ್ರತಿಯೊಂದು ವಾರ್ಡಲ್ಲಿರ್ತಕ್ಕಂಥವ್ರು ಗುರುತಿಸಿ, ಅದರಲ್ಲೂ ಕೂಡ ಎಷ್ಟು ಅವರಿಗೆ ಇನ್ಕಮ್ ಇರುತ್ತೆ, ಆ ಇನ್ಕಮ್ ಮೇಲೆ ಅದಕ್ಕೆ ಅವ್ರಿಗೆ ಅವ್ರಿಗೆ ಯಾವುದು ಕೂಡ ಮಾಡಲಿಕ್ಕೆ ಸಾಧ್ಯ ಆಗಲ್ಲ, ಅವರಿಗೆ ಕೊಡುವಂಥ ಕಾರ್ಯಕ್ರಮವನ್ನು ಇವತ್ತು ವಿದ್ಯಾಭ್ಯಾಸ ಪ್ರೋತ್ಸಾಹಧನವನ್ನು ಕೊಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಯಾರಿಗಾದರೂ ಕೂಡ ಕಾಯಿಲೆ ಆಗಿದ್ದರೆ ಶಸ್ತ್ರಚಿಕಿತ್ಸಾ ಸಹಾಯಧನ, ಅದು ಕೂಡ ಐದು ಜನ ಒಟ್ಟಾರೆಯಾಗಿ. ತಾಂತ್ರಿಕ ಅಂದರೆ ಯಾರು ಇಂಜಿನಿಯರ್ಸು ಮತ್ತು ಮೆಡಿಕಲ್ ಓದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ಕೊಡುವಂಥದ್ದು, ಮಹಿಳೆಯರಿಗೆ ಹೊಲಿಗೆ ಯಂತ್ರ ಸುಮಾರು ಹದಿನಾರು ಜನಕ್ಕೆ, ಸೋಲಾರ್ ಹೋಮ್ ಲೈಟು ಕಿಟ್ಟು ಇಪ್ಪತ್ತೆರಡು ಜನಕ್ಕೆ, ಕ್ರೀಡಾ ಪ್ರೋತ್ಸಾಹಧನ ಇಬ್ಬರು, ಮತ್ತು ಪ್ರೋ ವಿಶೇಷ ಚೇತನರ ಬುದ್ಧಿಮಾನ್ಯರ ಪಾಲನೆಗೆ ಪೋ ಪೋಷಣಾ ಭತ್ಯೆ ಸುಮಾರು ಹನ್ನೊಂದು ಜನ. ನಗರಸಭಾ ವ್ಯಾಪ್ತಿನಲ್ಲಿ ಅಂಥವರೆಲ್ಲ ಯಾರ್ಯಾರು ಇರ್ತಾರೆ ಅವ್ರಿಗೆಲ್ಲರೂ ಕೂಡ ಸಹಾಯ ಆಗಲಿ ಅಂತೇಳಿ ನಗರಸಭಾ ವತಿಯಿಂದ ಮತ್ತು ಸರ್ಕಾರದ ಈ ವಿಶೇಷ ಅನುದಾನದಲ್ಲಿ ಇವತ್ತು ಕೊಡ್ತಾ ಇದ್ದಾರೆ. ಇವೆಲ್ಲನೂ ಕೂಡ ವಿಶೇಷ ವಿದ್ಯಾರ್ಥಿಗಳು ಇದರ ಸದುಪಯೋಗವನ್ನು ಪಡ್ಕೋಬೇಕು, ಪಡ್ಕೊಂಡು ಒಳ್ಳೆ ವಿದ್ಯಾವಂತರಾಗಬೇಕು. ನೀವು ಯಾವುದೇ ತಂದೆ ತಾಯಿಗಳು ಹಣ ಅಂತಸ್ತಿಗೆ ಯಾವತ್ತೂ ಕೂಡ ಮಾರು ಹೋಗದೆ ವಿದ್ಯೆ ಕೊಡಿಸುವಂಥ ಕಡೆಗೆ ಹೆಚ್ಚಿನ ರೀತಿಯಲ್ಲಿ ಗಮನ ಕೊಟ್ಟು ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಟ್ಟರೆ ಅದೇ ದೊಡ್ಡ ಆಸ್ತಿ. ಅದನ್ನು ಪಾಲಕರು ಅದು ಯಾರು ಕೂಡ ಕಸ್ಕೊಳ್ಳೋಕ್ಕಾಗಲ್ಲ ವಿದ್ಯೆಯನ್ನು, ಮತ್ತು ಯಾರು ಕೂಡ ಅದನ್ನು ಕೊಂಡ್ಕೊಳ್ಳೋಕ್ಕಾಗಲ್ಲ, ಮತ್ತು ಯಾರು ಕೂಡ ಅದನ್ನು ಕಳ್ತನ ಮಾಡೋಕ್ಕಾಗಲ್ಲ. ಇಂಥ ಒಂದು ವಿದ್ಯೆಯನ್ನು ಕಲಿತ್ರೆ ಅವರು ಎಲ್ಲೂ ಕೂಡ ಬದುಕಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ನಮ್ಮ ದೇಶನೇ ಅಂತಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಅವ್ರು ಬದುಕಲಿಕ್ಕೆ ಸಾಧ್ಯ ಆಗುತ್ತೆ. ಇವತ್ತು ಅನೇಕ ಜನ ಬಡ ಬಡವರು ಇವತ್ತು ಅನೇಕ ಜನ ಒಳ್ಳೊಳ್ಳೆ ವಿದ್ಯಾವಂತರಾಗಿ ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂಥವ್ರು ಇವತ್ತು ದೊಡ್ಡ ದೊಡ್ಡ ವಿಜ್ಞಾನಿಗಳಾಗಿದ್ದಾರೆ, ಮತ್ತು I A S ಆಗಿ ಆಫೀಸರ್ಸ್ ಆಗಿದ್ದಾರೆ, I P S officer ಆಗಿದ್ದಾರೆ, ಕೆ ಎ ಎಸ್ ಆಫೀಸರ್ಗಳಾಗಿದ್ದಾರೆ. ಆದ್ದರಿಂದ ಈ ಸರ್ಕಾರಿ ಶಾಲೆಯಲ್ಲಿ ಓದುವಂಥ ಮಕ್ಕಳಿಗೆ ವಿಶೇಷವಾಗಿ ಸರ್ಕಾರ ಈ ಒಂದು ಪ್ರೋತ್ಸಾಹಧನವನ್ನು ಕೊಡ್ತಾ ಇದೆ. ಅದರ ಸದುಪಯೋಗವನ್ನು ತಾವೆಲ್ಲರೂ ಕೂಡ ಪಡ್ಕೊಂಡು ಒಳ್ಳೆಯ ವಿದ್ಯಾವಂತರಾಗಿ ಒಂದು ನಾಡಿಗೆ ತಮ್ಮ ನಿಮ್ಮದೇ ಆದಂಥ ಒಂದು ಸೇವೆ ಸಿಗಲಿ ಅಂತೇಳಿ ನಾನು ಆಶಿಸ್ತಾ ನಿಮಗೆಲ್ಲರೂ ಕೂಡ ಶುಭವನ್ನು ಕೋರಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ. ವಿದ್ಯಾ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ಪ್ರೋತ್ಸಾಹಧನ ಮೂ ಇನ್ನೂರ ಮೂವತ್ತಾರು ಜನಕ್ಕೆ, ಶಸ್ತ್ರಚಿಕಿತ್ಸಾ ಸಹಾಯಧನ ಒಂದು ಐದು ಜನಕ್ಕೆ, ತಾಂತ್ರಿಕ ವೈದ್ಯಕೀಯ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪು, ಮಹಿಳೆಯರಿಗೆ ಹೊಲಿಗೆ ಯಂತ್ರ, ಸೋಲಾರ್ ಹೋಮು ಲೈಟ್ ಕಿಟ್ಟು, ಕ್ರೀಡಾ ಪ್ರೋತ್ಸಾಹ ಧನ, ವಿಶೇಷ ಚೇತನ ಬುದ್ಧಿಮಾಂದ್ಯರ ಪಾಲನೆಗೆ ಪೋಷಣಾ ಭತ್ಯೆ, ಇವೆಲ್ಲನೂ ಕೂಡ ಸರ್ಕಾರದ ಸಿಗುವಂಥ ಒಂದು ಸೌಲಭ್ಯಗಳನ್ನು ವಿತರಣೆ ಮಾಡುವಂಥ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಪುರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷ, ಸದಸ್ಯರು ಕೂಡ ಭಾಗವಹಿಸಿದ್ದಾರೆ. ಇವೆಲ್ಲನೂ ಕೂಡ ಉದ್ದೇಶ ಏನಂತ ಹೇಳಿದ್ರೆ, ಬಡವರಿಗೆ ಮತ್ತು ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಒಂದಷ್ಟು ಸಹಾಯ ಮಾಡಿದ್ರೆ ಅವರು ಮುಂದಿನ ದಿನಗಳಲ್ಲಿ ಎಲ್ಲ ಸೌಲಭ್ಯಗಳನ್ನು ಪಡೆದು ವಿದ್ಯಾವಂತರಾಗಲಿಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ಸರ್ಕಾರ ಈ ಕಾರ್ಯಕ್ರಮವನ್ನು ಹಮ್ ಅನುಕೂಲ ಹಮ್ಮಿಕೊಂಡಿದೆ. ಅದನ್ನು ಸದುಪಯೋಗ ಪಡಿಸ್ಕೋಬೇಕು. ಈ ಒಂದು ಸಮಾಜಕ್ಕೆ ಒಳ್ಳೆಯ ವಿದ್ಯಾರ್ಥಿಗಳಾಗಿ ಚೆನ್ನಾಗಿ ಓದಿ ಸಮಾಜಕ್ಕೆ ಕೊಡುಗೆ ಕೊಡುವಂಥವ್ರು ಆಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಆ ಎಲ್ಲ ಏನು ಇವತ್ತು ಏನು ಲ್ಯಾಪ್ಟಾಪ್ ಪಡ್ಕೊಂಡಿದ್ದಾರೆ ವಿದ್ಯಾರ್ಥಿಗಳು, ಅನೇಕ ಜನಕ್ಕೆ ಇವತ್ತು ಚೆಕ್ಗಳು ಕೂಡ ಕೊಡ್ತಾ ಇದ್ದಾರೆ, ಮೂರು ಸಾವಿರ, ನಾಲ್ಕೂವರೆ ಸಾವಿರ, ಆರು ಸಾವಿರ ಈ ಥರ. ಅದನ್ನು ಉಪಯೋಗಿಸ್ಕೊಂಡು ಮಕ್ಕಳು ವಿದ್ಯಾವಂತರಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಆಶಿಸ್ತೀನಿ.
ಕೆಲವು ಅಧಿಕಾರಿಗಳು ತರಾಟೆ ತಗೊಂಡ್ರು ಸರ್ ಕೆಲಸದ ವಿಚಾರವಾಗಿ.
ಇಲ್ಲ ಇಲ್ಲ ಏನಾಗಿದೆ ಅಂತ ಹೇಳಿದ್ರೆ, ಸುಮಾರು ಜನ ಜಡ್ ಇದು ಜಡ್ ಕಟ್ಬಿಟ್ಟಿದ್ದಾರೆ.
ಗೆಡ್ಡೆ ಕಟ್ಟಿ
ಅವ್ರಿಗೇನಂದರೆ ಸುಮ್ಮನೆ ಏನೋ ಆಫೀಸ್ಗೆ ಬರಬೇಕು, ಸುಮ್ಮನೆ ಏನೋ ಹೋಗಬೇಕು, ಆ ರೀತಿಯಾದಂಥ ಒಂದು ಮನೋಭಾವ ಇದೆ. ಅದಕ್ಕೋಸ್ಕರನೇ ನಾನು ಹೇಳಿದ್ದು, ಇವತ್ತು ನಾವು ಎರಡು ಸಾವಿರದ ಹದಿನೇಳರಲ್ಲಿ ಕಾವೇರಿ ವಾಟ್ರದ್ದು ನಗರೋತ್ಥಾನ ಒಂದು ಯೋಜನೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಸುಮಾರು ಈ ಸಮ್ ಟ್ಯಾಂಕ್ಸು ಮತ್ತು ಪೈಪ್ಲೈನ್ಗೆ ಹನ್ನೊಂದುವರೆ ಕೋಟಿ ರೂಪಾಯಿ ಮೀಸಲಿಟ್ಟಿದ್ವಿ ಹಣ. ಇಷ್ಟು ವರ್ಷ ಆದರೂ ಕೂಡ ಅದನ್ನು ಮಾಡಿಲ್ಲ. ಅದಕ್ಕೋಸ್ಕರನೇ ಕೆಲವೊಂದು ಇಂಜಿನಿಯರು ಮತ್ತು ಕಮಿಷನರ್ಗೆ ಇದನ್ನು ಕೂಡಲೇ ಮುಗಿಸ್ಬೇಕು ಅಂತೇಳಿ ಹೇಳಿದ್ದೀವಿ. ಆದರೆ ಮನಸ್ಸಾಕ್ಷಿ ಅಂತ ಮುಖ್ಯ, ಮನಸ್ಸಾಕ್ಷಿಯಿಂದ ಕೆಲಸ ಮಾಡಬೇಕು. ಸರ್ಕಾರದ ಸ ನಮ್ಮ ಏನು ಜನಸಾಮಾನ್ಯರ ಟ್ಯಾಕ್ಸ್ ದುಡ್ಡಲ್ಲಿ ಅವರಿಗೆ ತಿಂಗಳು ತಿಂಗಳಿಗೂ ಸಂಬಳ ಬರುತ್ತೆ ಗೌರ್ಮೆಂಟ್ಗೆ, ಗೌರ್ಮೆಂಟಿಂದ ಸಂಬಳ ಕೊಡ್ತಾ ಇದ್ದಾರೆ. ಆದರೆ ಅದು ಅವರು ನಿಯತ್ತಾಗಿ ಕೆಲಸ ಮಾಡಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಅವ್ರದ್ದಿದೆ. ಅದನ್ನೇನೆ ನಾನು ಇವತ್ತು ಎಲ್ಲ ಅಧಿಕಾರಿಗಳಿಗೂ ಹೇಳಿದ್ದೀನಿ. ಮುಂದಿನ ದಿನಗಳಲ್ಲಿ ತಿದ್ಕೊಂಡಿಲ್ಲ ಅಂತ ಹೇಳಿದ್ರೆ ಅವ್ರ ಮೇಲೆ ಸೂಕ್ತವಾದಂಥ ಕ್ರಮ ತಗೊಳ್ತೀವಿ.
ಗಡುವು ಬೇರೆ ಹೇಳ್ತಾ ಇದ್ದಾರೆ.
ಹೇಳಿದ್ದೀವಿ, ಒಂದು ತಿಂಗಳು ಹದಿನೈದು ದಿವಸದಲ್ಲಿ ಎಲ್ಲ ಕೆಲಸ ಮುಗಿಸ್ಬೇಕು ಅಂತ. ಮಾಡಿಲ್ಲ ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅವ್ರ ಮೇಲೆ ಕ್ರಮ ತಗೊಳ್ಳೋದಕ್ಕೆ ಪ್ರಪೋಸಲ್ ಮಾಡ್ತೀವಿ. Thank you.
ಹೆಬ್ಬಗೋಡಿ ನಗರಸಭೆಯಲ್ಲಿ ಇವತ್ತು ಅನೇಕ ಕಲ್ಯಾಣ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಮತ್ತು ಮಹಿಳೆಯರಿಗೆ ಅವರಿಗೆ ಉಪಯೋಗ ಆಗ್ತಕ್ಕಂಥ ಲ್ಯಾಪ್ಟಾಪ್ ಇರ್ಬೋದು, ಅವರ ವಿದ್ಯಾಭ್ಯಾಸಕ್ಕೆ ಬೇಕಾದಂಥ ಪ್ರೋತ್ಸಾಹ ಧನ ಇರ್ಬೋದು ಮತ್ತು ಹೊಲಿಗೆ ಯಂತ್ರವನ್ನು ಕೊಡ್ತಾ ಇವತ್ತು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆ. ಸುಮಾರು ಮುನ್ನೂರು ಜನಕ್ಕೆ ಇವತ್ತು ಫಲಾನುಭವಿಗಳನ್ನು ಆಯ್ಕೆ ಮಾಡಿದ್ದಾರೆ. ಇವತ್ತು ಅದರ ವಿತರಣೆಯನ್ನು ಆಗ್ತಾ ಇದೆ. ಅದನ್ನು ಸದುಪಯೋಗ ಸದುಪಯೋಗ ಮಾಡ್ಕೋಬೇಕಂತ ಅಲ್ಲಿ ಬಂದಿರತಕ್ಕಂಥ ವಿದ್ಯಾರ್ಥಿಗಳು ಕೂಡ ಕರೆಯನ್ನು ಕೊಟ್ಟಿದ್ದೇವೆ. ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳನ್ನು ನಗರಸಭೆಯಲ್ಲಿ ಮಾಡಬೇಕು ಅನ್ನತಕ್ಕಂಥ ಇಚ್ಛೆ ಇದೆ ಅವರಿಗೆ. ಅದೇ ಕೇಳ್ತಾ ಇದ್ದೆ, ಇಪ್ಪತ್ತೈದು ಕೋಟಿಯಷ್ಟು ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾರೆ, ಇನ್ನೂ ಜಾಸ್ತಿ ಮಾಡಬೇಕು. ಇನ್ನೂ ಜಾಸ್ತಿ ಕಲೆಕ್ಟ್ ಮಾಡೋದ್ರಿಂದ ಇವತ್ತು ನೀರಿನ ಸಮಸ್ಯೆ ಬಗ್ಗೆ ಕೂಡ ಗಮನ ಹರಿಸಿದ್ರು. ಅದನ್ನು ಕೂಡ ಮಾಡೋದಕ್ಕೆ ನಾವು ಸರ್ಕಾರದ ವತಿಯಿಂದ ಏನು ಮಾಡಬೇಕು ಅದನ್ನು ಕೂಡ ನಾವು ಕೂಡ ಯೋಜನೆಯನ್ನು ರೂಪಿಸೋದಕ್ಕೆ ಪ್ರಯ ಪ್ರಯತ್ನ ಪಡ್ತೀವಿ. ತ್ರೀ ಎಮ್ ಎಲ್ ಡಿ ವಾಟ್ರೇನೋ ಸ್ಯಾಂಕ್ಷನ್ ಆಗಿದೆ, ಬಟ್ ಇನ್ನೂ ಡಿಸ್ಟ್ರಿಬ್ಯೂಷನ್ನೇ ಆಗಲಿಲ್ಲ.
ಮತ್ತು ಅದೇ ರೀತಿಯಲ್ಲಿ ಸ್ಯಾನಿಟ್ರಿ ಕೆಲಸ ಕೂಡ ಇನ್ನೂ ಆಗಲಿಲ್ಲ. ಇವಾಗ ರಸ್ತೆ ಬಗ್ಗೆ ಕೂಡ ಉಲ್ಲೇಖವನ್ನು ಮಾಡಿದರು. ಸೊ ಆದಷ್ಟು ಬೇಗ ಕೆಲಸಗಳಾಗಬೇಕು ಅನ್ನತಕ್ಕಂಥ ಇಚ್ಛೆ ನಮಗೂ ಇದೆ. ಸೊ ಎಲ್ಲರ ಪುರಸಭಾ ಸದ ನಗರಸಭಾ ಸದಸ್ಯರ
ಕೆಲಸಗಳಾಗ್ತಾ ಇಲ್ಲ ಅಂತೇಳಿ ನಗರಸಭೆ ಸದಸ್ಯರೇ ಆರೋಪ ಮಾಡ್ತಾ ಇದ್ದಾರೆ. ಅಧ್ಯಕ್ಷರು, ಉಪಾಧ್ಯಕ್ಷರು, ಅಧಿಕಾರಿಗಳು ಯಾವುದೇ ಕೆಲಸ ಮಾಡ್ತಾ ಇಲ್ಲ ಅಂತ.
ಅಲ್ಲ, ನಗರಸಭಾ ಸದಸ್ಯರು ಕೂಡ ಆ್ಯಕ್ಟಿವ್ ಆಗಬೇಕು. ನಗರಸಭಾ ಸದಸ್ಯರು ಆ್ಯಕ್ಟಿವ್ ಆಗಿ ರೋಡ್ ರೋಡ್ ಓಡಾಡಿದ್ರೆ ಅದಾಗುತ್ತೆ. ಅದಕ್ಕೆ ಅದನ್ನ ಉಪಯೋಗ ಮಾಡ್ಕೊಳ್ಬೇಕು. ಇವತ್ತು ಇರ್ತಕ್ಕಂಥದ್ದನ್ನ ಸದುಪಯೋಗ ಆಗಬೇಕು. ಇಲ್ಲಿ ತಲೆಗೆ ಏನು ನೆಕ್ಸ್ಟ್ ನಗರಸಭಾ ಸದಸ್ಯರು ಏನು ಮಾಡ್ತಾರೆ?
ಅಲ್ಲ, ಅಧಿಕಾರಿಗಳು ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳ್ತಾರೆ ಸರ್. ರಜೆ ಹಾಕ್ತಾರೆ, ಆರೋಪಗಳು.
ಅದಕ್ಕೆಲ್ಲ ಜನ ಆಯ್ಕೆ ಮಾಡಿರೋದು. ಜನ ಆಯ್ಕೆ ಮಾಡಿದ ನಗರಸಭಾ ಸದಸ್ಯರನ್ನ ಅಧಿಕಾರಿಗಳನ್ನ ನಿಲ್ಲಿಸಿ ಕೆಲಸ ಮಾಡಿಸ್ಕೊಳ್ತಕ್ಕಂಥ ಕೆಲಸ ಇವ್ರ ಕೈಯಲ್ಲಿ ಆಗಬೇಕಷ್ಟೇ.
ಜನಪ್ರತಿನಿಧಿಗಳು ಬಂದಾಗ ಮಾತ್ರ ಅಧಿಕಾರಿಗಳು ಬರ್ತಾರೆ, ಆಮೇಲೆ ಸ ಕಚೇರಿಗಳಿಗೆ ಅಧಿಕಾರಿಗಳು ಬರಲ್ಲ ಅನ್ನೋದು ಒಂದು ದೂರಿದೆ.
ವಾರಗಟ್ಲೆ ರಜೆ ಹಾಕ್ತಾರೆ, ಯಾರನ್ನ ಕೇಳೋದು ಅಂತ ಸಮಸ್ಯೆಗಳು.
ಯಾರು ಕೇಳಲ್ಲ ಅದು.
ಅಲ್ಲಲ್ಲ, ಇವು
ತಾವು ಏನ್ ಮಾಡ್ತೀವಿ ಸರ್ ಮುಂದೆ ಅಂತ ಕ್ರಮ?
ಅಲ್ಲ, ಅವ್ರ ಮೇಲೆ ಏನು ಆ್ಯಕ್ಷನ್ ತಗೊಬೇಕಾಗ್ತದೆ. ಅದಕ್ಕೆ ಹೇಳಿ ನಗರಸಭಾ ಸದಸ್ಯರುಗಳೇ ಕೂತ್ಕೊಂಡು ಗಲಾಟೆ ಮಾಡಿ ಹಾಕ್ಸ್ಬೇಕು. ಯಾಕಂದರೆ ಪ್ರತಿದಿನ ಎಲ್ಲ ಕಡೆನೂ ಎಲ್ಲ ನಾವು ಪ್ರತಿನಿಧಿಗಳೇ ಅಲ್ವಾ, ಅವರು ಪ್ರತಿನಿಧಿಗಳೇ. ಆ ಪ್ರತಿನಿಧಿಗಳ ಕೆಲಸ ನಾವು ಮಾಡಬೇಕು, ನಮ್ಮ ಕೆಲಸ ನಾವು ಮಾಡಬೇಕು, ಅವ್ರ ಕೆಲಸ ಅವ್ರು ಮಾಡಬೇಕು. ಅವ್ರಿಗೇನಾದರೂ ತೊಂದರೆ ಇದ್ದರೆ ನಮ್ಗೆ ತಿಳಿಸ್ರೆ ನಾವು ಮೇಲಿನ ಮಟ್ಟಕ್ಕೆ ಅದನ್ನು ಆ್ಯಕ್ಷನ್ ತಗೊಳಕ್ಕೆ ನಾವು ಕೂಡ ಯೋಜನೆ ಮಾಡ್ತೀವಿ.
Thank you sir.
ಸರಿ.
ಇವತ್ತು ಪ್ರೋತ್ಸಾಹಧನ ಸ್ಟೂಡೆಂಟ್ ಮಕ್ಕಳಿಗೆ ಎಲ್ಲ ಇಟ್ಕೊಂಡಿದ್ದೀವಿ. ಮಹಿಳೆಯರಿಗೆ ಹೊಲಿಗೆ ಯಂತ್ರ, ಸೋಲಾರ್ ಲೈಟು ಅದೆಲ್ಲ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಆ ಕಾರ್ಯಕ್ರಮ ಯಶಸ್ವಿಯಾಗಿ ಆಗಿದೆ ಈ ಸಲ.
ಇದು ಹೆಬ್ಬಗೋಡಿ ಮುಖ್ಯ ರಸ್ತೆ ಡಾಂಬರೀಕರಣ. ಅದು ಶಾಸಕರಾಗಿ ಅಧ್ಯಕ್ಷರ ಕಡೆ ಆಗಲಿ ಡಾಂಬರೀಕರಣ ರೋಡು ಪೂರ್ಣಗೊಂಡಿದೆ. ಆದರೆ ಮಕ್ಕಳಿಗೆ ಲ್ಯಾಪ್ಟಾಪು, ಸ್ಕಾಲರ್ಶಿಪ್ಪು, ಹೊಲಿಗೆ ಯಂತ್ರ ಅದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಅದು ಯಶಸ್ವಿಗೊಂಡಿದೆ. ಅದಕ್ಕೆ ಎರಡು ಮಾತು ಏನೋ ಕೊಟ್ಟಿದ್ದಕ್ಕೆ ನಮಸ್ಕಾರ.
ಧನ್.